ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈಗ ನೀವು ಸಂಪೂರ್ಣರಾಗಬೇಕಾಗಿದೆ, ಏಕೆಂದರೆ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಮತ್ತು ಪುನಃ ಪಾವನ ಪ್ರಪಂಚಕ್ಕೆ ಬರಬೇಕಾಗಿದೆ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸ್ತಾರೆ, ಮಕ್ಕಳು ಇದನ್ನಂತೂ ಬಹಳ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಪ್ರಾರಂಭದಲ್ಲಿ ಎಲ್ಲ ಆತ್ಮಗಳು ಪವಿತ್ರರಾಗಿರ್ತಾರೆ. ನಾವೇ ಪಾವನರಾಗಿದ್ದೆವು. ಪತಿತ ಮತ್ತು ಪಾವನ ಎಂದು ಆತ್ಮಕ್ಕೆ ಹೇಳಲಾಗ್ತದೆ. ಆತ್ಮ ಪಾವನವಾಗಿದ್ದಾಗ ಸುಖವಿರ್ತದೆ, ಇದು ಬುದ್ಧಿಯಲ್ಲಿ ಬರ್ತದೆ. ನಾವು ಪಾವನರಾದಾಗ ಪ್ರಪಂಚದ ಮಾಲೀಕರಾಗ್ತೇವೆ. ಇದಕ್ಕಾಗಿಯೇ ಪುರುಷಾರ್ಥ ಮಾಡ್ತಿದ್ದೇವೆ. ಐದು ಸಾವಿರ ವರ್ಷಗಳ ಮೊದಲು ಪಾವನ ಪ್ರಪಂಚವಿತ್ತು. ಅದರಲ್ಲಿ ಅರ್ಧಕಲ್ಪ ನೀವು ಪಾವನರಾಗಿದ್ದೀರಿ, ಇನ್ನು ಅರ್ಧಕಲ್ಪ ಉಳಿಯಿತು. ಈ ಮಾತುಗಳನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ನಿಮಗೆ ತಿಳಿದಿದೆ, ಪತಿತ ಮತ್ತು ಪಾವನ, ಸುಖ ಮತ್ತು ದುಃಖ, ಹಗಲು ಮತ್ತು ರಾತ್ರಿ ಅರ್ಧ ಅರ್ಧ ಇರ್ತದೆ. ಯಾರು ಬಹಳ ಭಕ್ತಿ ಮಾಡಿದ್ದಾರೆ, ಯಾರು ಬುದ್ಧಿವಂತರಿದ್ದಾರೆ, ಅವರೇ ಬಹಳ ಚೆನ್ನಾಗಿ ತಿಳಿದುಕೊಳ್ತಾರೆ. ತಂದೆ ತಿಳಿಸ್ತಾರೆ, ಮಧುರ ಮಕ್ಕಳೇ, ನೀವು ಪಾವನರಾಗಿದ್ದೀರಿ. ಹೊಸ ಪ್ರಪಂಚದಲ್ಲಿ ಕೇವಲ ನೀವೇ ಇದ್ದೀರಿ. ಇನ್ನುಳಿದ ಆತ್ಮರು ಶಾಂತಿಧಾಮದಲ್ಲಿದ್ದರು. ಮೊಟ್ಟ ಮೊದಲು ನಾವು ಪಾವನರಾಗಿದ್ದೆವು ಮತ್ತು ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ದೆವು. ನಂತರ ನಂಬರ್ವಾರಾಗಿ ಮನುಷ್ಯ ಸೃಷ್ಟಿ ವೃದ್ಧಿ ಹೊಂದುತ್ತದೆ. ಈಗ ನೀವು ಮಧುರ ಮಕ್ಕಳಿಗೆ ಯಾರು ತಿಳಿಸ್ತಿದ್ದಾರೆ? ತಂದೆ. ಆತ್ಮಗಳಿಗೆ ಪರಮಾತ್ಮ ತಂದೆ ತಿಳಿಸ್ತಾರೆ. ಇದಕ್ಕೆ ಸಂಗಮ ಎಂದು ಹೇಳಲಾಗ್ತದೆ. ಇದಕ್ಕೆ ಕುಂಭ ಎಂದು ಕರೀತಾರೆ. ಮನುಷ್ಯರು ಯಾರು ಈ ಸಂಗಮ ಯುಗವನ್ನು ಮರೆತಿದ್ದಾರೆ, ತಂದೆ ತಿಳಿಸ್ತಾರೆ, ನಾಲ್ಕು ಯುಗಗಳಿವೆ. ಐದನೆಯದ್ದು ಅತಿ ಚಿಕ್ಕದಾದ ಈ ಸಂಗಮ ಯುಗವಾಗಿದೆ. ಇದರ ಆಯುಷು ಬಹಳ ಕಡಿಮೆ ಇದೆ. ತಂದೆ ತಿಳಿಸ್ತಾರೆ, ನಾನು ವಾನಪ್ರಸ್ಥದಲ್ಲಿ ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿಯೂ ಅಂತ್ಯದಲ್ಲಿ ಪ್ರವೇಶ ಮಾಡ್ತೇನೆ. ತಂದೆ ಇವರಲ್ಲಿ ಪ್ರವೇಶ ಮಾಡಿದ್ದಾರೆ, ಇವರ ಚರಿತ್ರೆಯನ್ನು ತಿಳಿಸಿದ್ದಾರೆ.
ಮಕ್ಕಳೇ, ನಾನು ಆತ್ಮಗಳೊಂದಿಗೆ ಮಾತನಾಡ್ತೇನೆ. ಪವಿತ್ರ ಜೀವಾತ್ಮ, ಅಪವಿತ್ರ ಜೀವಾತ್ಮ ನೀವು ಮಕ್ಕಳ ಬುದ್ಧಿಯಲ್ಲಿಯೂ ಇದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ದೇವಿ ದೇವತೆಗಳಿರ್ತಾರೆ ಮತ್ತು ತಮಗಾಗಿಯೂ ಹೇಳ್ತೀರಿ, ನಾವು ಜೀವಾತ್ಮರು ಸತ್ಯಯುಗದಲ್ಲಿ ಪಾವನರಾಗಿದ್ದೆವು, ಮತ್ತೆ ನಾವೇ ಎಂಬತ್ನಾಲ್ಕು ಜನ್ಮಗಳ ನಂತರ ಪತಿತರಾಗಿದ್ದೇವೆ. ಪತಿತರಿಂದ ಪಾವನ ಮತ್ತು ಪಾವನರಿಂದ ಪತಿತ. ಈ ಚಕ್ರವೂ ಸುತ್ತುತ್ತಲೇ ಇರ್ತದೆ. ನೆನಪು ಸಹ ಆ ಪತಿತ ಪಾವನ ತಂದೆಯನ್ನೇ ಮಾಡ್ತಾರೆ. ಆದ್ದರಿಂದ ತಂದೆ ಐದು ಸಾವಿರ ವರ್ಷಗಳಲ್ಲಿ ಒಂದೇ ಬಾರಿ ಬರ್ತಾರೆ, ಬಂದು ಸ್ವರ್ಗದ ಸ್ಥಾಪನೆ ಮಾಡ್ತಾರೆ. ಭಗವಂತ ಒಬ್ಬನೇ ಅವಶ್ಯವಾಗಿ ಅವರೇ ಹಳೆಯ ಪ್ರಪಂಚವನ್ನು ಹೊಸತನ್ನಾಗಿ ಮಾಡ್ತಾರೆ. ಹಾಗಾದರೆ ಹೊಸತನ್ನು ಹಳೆಯದನ್ನಾಗಿ ಮಾಡುವವರು ಯಾರು? ರಾವಣ. ಏಕೆಂದರೆ ರಾವಣನೇ ದೇಹಾಭಿಮಾನಿಯನ್ನಾಗಿ ಮಾಡ್ತಾನೆ. ಶತ್ರುವನ್ನು ಸುಡ್ತಾರೆ, ಮಿತ್ರನನ್ನಲ್ಲ. ಸರ್ವರ ಮಿತ್ರ ತಂದೆ ಒಬ್ಬರೇ ಆಗಿದ್ದಾರೆ. ಅವರು ಸದ್ಗತಿ ಕೊಡ್ತಾರೆ. ಅವರನ್ನು ಎಲ್ಲರೂ ನೆನಪು ಮಾಡ್ತಾರೆ. ಏಕೆಂದರೆ ಅವರು ಎಲ್ಲರಿಗೂ ಸುಖ ಕೊಡೋರಾಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ದುಃಖ ಕೊಡೋರು ಯಾರಾದರೂ ಇರಲೇಬೇಕು. ಅವನೇ ಪಂಚವಿಕಾರ ರೂಪಿ ರಾವಣ. ಅರ್ಧಕಲ್ಪ ರಾಮರಾಜ್ಯ, ಇನ್ನು ಅರ್ಧಕಲ್ಪ ರಾವಣನ ರಾಜ್ಯ. ಸ್ವಸ್ತಿಕ್ ಬರೀತಾರೆ. ಇದರ ಅರ್ಥ ತಂದೆ ತಿಳಿಸ್ತಾರೆ. ಇದರಲ್ಲಿ ಸರಿಸಮವಾಗಿ ನಾಲ್ಕು ಭಾಗಗಳಿವೆ. ಸ್ವಲ್ಪವೂ ಹೆಚ್ಚು ಕಡಿಮೆ ಇರೋದಿಲ್ಲ. ಈ ನಾಟಕವೂ ಬಹಳ ಸರಿಯಾಗಿದೆ. ನಾವು ಬಹಳ ದುಃಖಿಯಾಗಿದ್ದೇವೆ. ಆದ್ದರಿಂದ ನಾಟಕದಿಂದ ಬಿಡುಗಡೆಯಾಗಬೇಕು. ಇದಕ್ಕಿಂತ ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶವಾಗಬೇಕು ಅಥವಾ ಬ್ರಹ್ಮತತ್ವದಲ್ಲಿ ಹೋಗಿ ಲೀನವಾಗಬೇಕು ಎಂದು ಕೆಲವರು ತಿಳಿತಾರೆ. ಆದರೆ ಯಾರೂ ಹೋಗಲು ಸಾಧ್ಯವಿಲ್ಲ. ಏನೇನೋ ವಿಚಾರ ಮಾಡ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಿನ್ನ ಭಿನ್ನ ಪ್ರಯತ್ನಗಳು ಮಾಡ್ತಾರೆ. ಸನ್ಯಾಸಿಗಳು ಶರೀರ ಬಿಟ್ಟರೆ ಸ್ವರ್ಗ ಅಥವಾ ವೈಕುಂಠಕ್ಕೆ ಹೋದರು ಎಂದು ಹೇಳೋದಿಲ್ಲ. ಪ್ರವೃತ್ತಿ ಮಾರ್ಗದವರು ಶರೀರ ಬಿಟ್ಟರೆ ಸ್ವರ್ಗಕ್ಕೆ ಹೋದರು ಎಂದು ಹೇಳ್ತಾರೆ. ಆತ್ಮಗಳಿಗೆ ಸ್ವರ್ಗ ನೆನಪಿದೆ ಅಲ್ಲವೇ? ನಿಮಗಂತೂ ಎಲ್ಲರಿಗಿಂತ ಹೆಚ್ಚು ನೆನಪಿದೆ. ನಿಮಗೆ ಇಬ್ಬರ ಇತಿಹಾಸ ಭೂಗೋಳ ಗೊತ್ತಿದೆ, ಬೇರೆ ಯಾರಿಗೂ ಗೊತ್ತಿಲ್ಲ. ನಿಮಗೂ ಗೊತ್ತಿರಲಿಲ್ಲ. ತಂದೆ ಕುಳಿತು ಮಕ್ಕಳಿಗೆ ಎಲ್ಲ ರಹಸ್ಯ ತಿಳಿಸ್ತಾರೆ. ಇದು ಮನುಷ್ಯ ಸೃಷ್ಟಿರೂಪಿ ವೃಕ್ಷವಾಗಿದೆ. ವೃಕ್ಷಕ್ಕೆ ಅವಶ್ಯವಾಗಿ ಬೀಜವೂ ಇರ್ತದೆ. ಪಾವನ ಪ್ರಪಂಚ ಹೇಗೆ ಪತಿತ ಆಗ್ತದೆ, ಮತ್ತೆ ನಾನು ಹೇಗೆ ಪಾವನ ಮಾಡ್ತೇನೆ ಎನ್ನುವುದನ್ನು ತಂದೆಯೇ ತಿಳಿಸ್ತಾರೆ. ಪಾವನ ಪ್ರಪಂಚಕ್ಕೆ ಸ್ವರ್ಗವೆಂದು ಹೇಳಲಾಗ್ತದೆ. ಸ್ವರ್ಗ ಕಳೆದು ಹೋಯಿತು, ಪುನಃ ಅವಶ್ಯವಾಗಿ ಪುನರಾವರ್ತನೆ ಆಗ್ತದೆ. ಆದ್ದರಿಂದಲೇ ವಿಶ್ವದ ಇತಿಹಾಸ ಪುನರಾವರ್ತನೆ ಆಗ್ತದೆ. ಅರ್ಥಾತ್ ವಿಶ್ವವೇ ಹಳೆಯ ಹಳೆಯದರಿಂದ ಹೊಸತು, ಹೊಸತರಿಂದ ಹಳೆಯದಾಗ್ತದೆ. ಪುನರಾವರ್ತನೆ ಎಂದರೇನು? ಡ್ರಾಮಾವಾಗಿದೆ.
ಡ್ರಾಮಾ ಶಬ್ದ ಬಹಳ ಚೆನ್ನಾಗಿದೆ, ಶೋಭಿಸ್ತದೆ. ಚಕ್ರ ಚಾಚೂ ತಪ್ಪದೆ ಸುತ್ತುತ್ತದೆ. ನಾಟಕಕ್ಕೆ ಚಾಚೂ ತಪ್ಪದೆ ಎಂದು ಹೇಳಲು ಸಾಧ್ಯವಿಲ್ಲ. ಯಾರಾದರೂ ಕಾಯಿಲೆಗೊಳಗಾದರೆ ರಜೆ ತೆಗೆದುಕೊಳ್ತಾರೆ. ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಪೂಜ್ಯ ದೇವತೆಗಳಾಗಿದ್ದೆವು, ನಂತರ ಪೂಜಾರಿಗಳಾದೆವು. ತಂದೆ ಬಂದು ಪತಿತರಿಂದ ಪಾವನರಾಗುವ ಯುಕ್ತಿ ತಿಳಿಸ್ತಾರೆ. ಇದನ್ನು ಐದು ಸಾವಿರ ವರ್ಷಗಳ ಹಿಂದೆಯೂ ತಿಳಿಸಿದ್ದರು. ತಂದೆ ತಿಳಿಸ್ತಾರೆ, ಮಕ್ಕಳೇ, ಕೇವಲ ನನ್ನ ನೆನಪು ಮಾಡಿ. ತಂದೆ ಮೊಟ್ಟ ಮೊದಲು ನಿಮ್ಮನ್ನು ಆತ್ಮಾಭಿಮಾನಿಯನ್ನಾಗಿ ಮಾಡ್ತಾರೆ. ಇದೇ ಮೊಟ್ಟ ಮೊದಲ ಪಾಠ ಓದಿಸ್ತಾರೆ. ಮಕ್ಕಳೇ, ತಮ್ಮನ್ನು ಆತ್ಮವೆಂದು ತಿಳಿಯಿರಿ, ತಂದೆ ನೆನಪು ಮಾಡಿರಿ. ನಿಮಗೆ ಎಷ್ಟೊಂದು ನೆನಪು ತರಿಸ್ತೇನೆ, ಆದರೂ ಮರೆತು ಹೋಗ್ತೀರಿ. ನಾಟಕದ ಅಂತ್ಯ ಬರೋವರೆಗೂ ಮರೆಯುತ್ತಲೇ ಇರ್ತೀರಿ. ಅಂತಿಮದಲ್ಲಿ ವಿನಾಶದ ಸಮಯ ಬಂದಾಗ ವಿದ್ಯಾಭ್ಯಾಸ ಪೂರ್ಣವಾಗುವುದು. ಮತ್ತೆ ನೀವು ಶರೀರ ಬಿಟ್ಟು ಬಿಡ್ತೀರಿ. ಹೇಗೆ ಸರ್ಪ ಒಂದ್ ಸಹ ಒಂದು ಹಳೆಯ ಪೊರೆಯನ್ನು ಬಿಡ್ತದೆ. ತಂದೆ ತಿಳಿಸ್ತಾರೆ, ನೀವು ಕುಳಿತುಕೊಂಡಾಗ, ನಡೆಯುವಾಗ, ತಿರುಗಾಡುವಾಗ ಆತ್ಮಾಭಿಮಾನಿಯಾಗಿರಿ. ಮೊದಲು ನಿಮಗೆ ದೇಹಾಭಿಮಾನವಿತ್ತು ಎಂದು ತಂದೆ ತಿಳಿಸ್ತಾರೆ. ದೇಹಾಭಿಮಾನದಲ್ಲಿ ಬರೋದರಿಂದ ಪಂಚವಿಕಾರಗಳು ನಿಮ್ಮನ್ನು ಹಿಡಿದುಕೊಳ್ತವೆ. ಆತ್ಮಾಭಿಮಾನಿಯಾದರೆ ಯಾವ ವಿಕಾರವೂ ಹಿಡಿದುಕೊಳ್ಳೋದಿಲ್ಲ. ಈಗ ಆತ್ಮಾಭಿಮಾನಿಗಳಾಗಿ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕಾಗಿದೆ. ಈ ಸಂಗಮ ಯುಗದಲ್ಲಿ ಆತ್ಮಗಳಿಗೆ ಪರಮಾತ್ಮ ತಂದೆಯ ಪ್ರೀತಿ ಸಿಗ್ತದೆ. ಇದಕ್ಕೆ ಕಲ್ಯಾಣಕಾರಿ ಸಂಗಮ ಯುಗವೆಂದು ಹೇಳಲಾಗ್ತದೆ. ಈಗಲೇ ತಂದೆ ಮತ್ತು ಮಕ್ಕಳು ಮಿಲನ ಮಾಡ್ತೀರಿ. ನೀವು ಆತ್ಮಗಳು ಶರೀರದಲ್ಲಿದ್ದೀರಿ. ತಂದೆಯೂ ಸಹ ಶರೀರದಲ್ಲಿಯೇ ಬಂದು ಆತ್ಮನಿಶ್ಚಯ ಮಾಡಿಸ್ತಾರೆ. ಯಾವಾಗ ಎಲ್ಲರನ್ನೂ ಹಿಂತಿರುಗಿ ಕರೆದುಕೊಂಡು ಹೋಗಬೇಕಾಗಿರ್ತದೆ, ಆಗ ಒಂದೇ ಬಾರಿ ತಂದೆ ಬರ್ತಾರೆ ಮತ್ತು ಹೇಗೆ ನಿಮ್ಮನ್ನು ಹಿಂತಿರುಗಿ ಕರೆದುಕೊಂಡು ಹೋಗ್ತೇನೆ ಎನ್ನುವುದನ್ನು ತಿಳಿಸ್ತಾರೆ. ನೀವು ಹೇಳ್ತೀರಿ, ನಾವು ಪತಿತರಾಗಿದ್ದೇವೆ, ನೀವು ಪಾವನರಾಗಿದ್ದೀರಿ, ನೀವು ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿರಿ. ಆದರೆ ತಂದೆ ಬಂದು ಹೇಗೆ ಪಾವನ ಮಾಡ್ತಾರೆ ಎನ್ನುವುದು ನೀವು ಮಕ್ಕಳಿಗೆ ಗೊತ್ತಿಲ್ಲ. ಎಲ್ಲಿವರೆಗೆ ತಂದೆ ಬಂದು ಪಾವನ ಮಾಡೋದಿಲ್ಲವೋ ಅಲ್ಲಿಯವರೆಗೆ ಹೇಗೆ ತಿಳಿ ತಿಳಿಯುತ್ತೀರಿ? ನೀವು ಇದನ್ನೂ ತಿಳಿದುಕೊಂಡಿದ್ದೀರಿ, ಆತ್ಮ ಚಿಕ್ಕ ನಕ್ಷತ್ರವಾಗಿದೆ, ತಂದೆಯೂ ಸೂಕ್ಷ್ಮ ನಕ್ಷತ್ರವಾಗಿದ್ದಾರೆ. ಆದರೆ ಅವರು ಜ್ಞಾನಸಾಗರ, ಶಾಂತಿಯ ಸಾಗರರಾಗಿದ್ದಾರೆ. ನಿಮ್ಮನ್ನೂ ತಮ್ಮ ಸಮಾನ ಮಾಡ್ತಾರೆ. ಈ ಜ್ಞಾನ ನೀವು ಮಕ್ಕಳಿಗಿದೆ, ಮತ್ತೆ ನೀವಿದನ್ನು ಎಲ್ಲರಿಗೂ ತಿಳಿಸ್ತೀರಿ. ಸತ್ಯಯುಗದಲ್ಲಿದ್ದಾಗ ಜ್ಞಾನ ತಿಳಿಸುತ್ತೀರೇನು? ಇಲ್ಲ, ಜ್ಞಾನಸಾಗರ ತಂದೆ ಒಬ್ಬರೇ ಆಗಿದ್ದಾರೆ. ನಿಮಗೆ ಈ ಸಮಯದಲ್ಲಿಯೇ ಓದಿಸ್ತಾರೆ. ಎಲ್ಲರ ಜೀವನ ಕಥೆ ಇರಬೇಕಲ್ಲವೇ? ಅದನ್ನು ತಂದೆ ತಿಳಿಸುತ್ತಲೇ ಇರ್ತಾರೆ. ಆದರೆ ನೀವು ಪದೇ ಪದೇ ಮರೆತು ಹೋಗ್ತೀರಿ. ಮಾಯೆಯ ಜೊತೆ ನಿಮ್ಮ ಯುದ್ಧವಾಗಿದೆ. ನೀವಿದನ್ನು ಅನುಭವ ಮಾಡ್ತೀರಿ. ನಾವು ತಂದೆ ನೆನಪು ಮಾಡ್ತೇವೆ ಮತ್ತು ಮರೆತು ಹೋಗ್ತೇವೆ. ಮಾಯೆಯೇ ನಿಮ್ಮ ಶತ್ರುವಾಗಿದೆ. ನಿಮ್ಮನ್ನು ಮರೆಸ್ತದೆ, ಅರ್ಥಾತ್ ತಂದೆಯಿಂದ ವಿಮುಖರನ್ನಾಗಿ ಮಾಡ್ತದೆ. ನೀವು ಮಕ್ಕಳೂ ಸಹ ಕಲ್ಪದಲ್ಲಿ ಒಂದು ಬಾರಿ ಮಾತ್ರ ತಂದೆಯ ಸಮ್ಮುಖದಲ್ಲಿರ್ತೀರಿ. ತಂದೆಯೂ ಸಹ ಒಂದೇ ಬಾರಿ ನಿಮಗೆ ಆಸ್ತಿ ಕೊಡ್ತಾರೆ. ಪುನಃ ತಂದೆ ಸಮ್ಮುಖದಲ್ಲಿ ಬರುವ ಅವಶ್ಯಕತೆ ಇಲ್ಲ. ಪಾಪಾತ್ಮರಿಂದ ಪುಣ್ಯಾತ್ಮರು ಸ್ವರ್ಗದ ಮಾಲೀಕರನ್ನಾಗಿ ಮಾಡಿದರೆಂದು ಅಷ್ಟೇ ಮತ್ತು ಬಂದು ಇನ್ನೇನು ಮಾಡ್ತಾರೆ? ನೀವು ಕರೆದಿರಿ, ನಾನು ನನ್ನ ಸಮಯದ ಅನುಸಾರ ಬಂದೆನು. ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾನು ನನ್ನ ಸಮಯದಲ್ಲಿ ಬರ್ತೇನೆ. ಇದು ಯಾರಿಗೂ ಗೊತ್ತಿಲ್ಲ. ಶಿವರಾತ್ರಿ ಏಕೆ ಆಚರಿಸ್ತಾರೆ, ಅವರೇನು ಮಾಡಿದರು, ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಆದ್ದರಿಂದ ಶಿವರಾತ್ರಿ ಎಂದು ರಜೆ ಸಹ ಕೊಡೋದಿಲ್ಲ. ಮತ್ತೆಲ್ಲದಕ್ಕೂ ರಜೆ ಕೊಡ್ತಾರೆ. ಆದರೆ ಶಿವತಂದೆ ಬರ್ತಾರೆ, ಇಷ್ಟೊಂದು ಪಾತ್ರ ಅಭಿನಯವನ್ನು ಮಾಡ್ತಾರೆ, ಆದರೆ ಅವರ ಬಗ್ಗೆ ಯಾರಿಗೂ ತಿಳಿದಿಲ್ಲ, ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಭಾರತದಲ್ಲಿ ಎಷ್ಟೊಂದು ಅಜ್ಞಾನವಿದೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಶಿವತಂದೆಯೇ ಸರ್ವಶ್ರೇಷ್ಠವಾಗಿದ್ದಾರೆ. ಆದ್ದರಿಂದ ಅವಶ್ಯವಾಗಿ ಮನುಷ್ಯರನ್ನು ಸರ್ವಶ್ರೇಷ್ಠರನ್ನಾಗಿ ಮಾಡ್ತಾರೆ. ತಂದೆ ತಿಳಿಸ್ತಾರೆ, ನಾನಿವರಿಗೆ ಜ್ಞಾನ ತಿಳಿಸಿದೆನು, ಯೋಗ ಕಲಿಸಿದೆನು, ನಂತರ ಇವರು ನರನಿಂದ ನಾರಾಯಣರಾದರು. ಅವರು ಈ ಜ್ಞಾನ ಕೇಳಿದ್ದಾರೆ. ಈ ಜ್ಞಾನ ಭಾರತಕ್ಕಾಗಿಯೇ ಇದೆ, ಮತ್ತೆ ಯಾರಿಗೂ ಶೋಭಿಸೋದಿಲ್ಲ. ಆದ್ದರಿಂದ ನೀವೇ ಪುನಃ ದೇವತೆಗಳಾಗಬೇಕಾಗಿದೆ, ಮತ್ತಾರೂ ಆಗೋದಿಲ್ಲ. ಇದು ನರನಿಂದ ನಾರಾಯಣನಾಗುವ ಕಥೆಯಾಗಿದೆ. ಇನ್ನುಳಿದ ಧರ್ಮಗಳನ್ನು ಸ್ಥಾಪನೆ ಮಾಡಿದವರು ಪುನರ್ಜನ್ಮ ಪಡಿತಾ ಪಡಿತಾ ತಮೋಪ್ರಧಾನರಾಗಿದ್ದಾರೆ. ಅವರೆಲ್ಲರೂ ಪುನಃ ಸತೋಪ್ರಧಾನ ಆಗಲೇಬೇಕಾಗಿದೆ. ಆ ಪದವಿಯನುಸಾರ ಪುನರಾವರ್ತನೆಯಾಗ್ತದೆ. ಶ್ರೇಷ್ಠ ಪಾತ್ರಧಾರಿಯಾಗಲು ನೀವೆಷ್ಟು ಪುರುಷಾರ್ಥ ಮಾಡುತ್ತಿದ್ದೀರಿ? ಪುರುಷಾರ್ಥ ಯಾರು ಮಾಡಿಸ್ತಾರೆ? ತಂದೆ. ನೀವು ಶ್ರೇಷ್ಠ ಆದ ನಂತರ ಎಂದೂ ನೆನಪು ಮಾಡೋದಿಲ್ಲ. ಸ್ವರ್ಗದಲ್ಲಿ ನೆನಪು ಮಾಡುವಿರೇನು? ಶ್ರೇಷ್ಠಾತಿ ಶ್ರೇಷ್ಠ ತಂದೆಯಾಗಿದ್ದಾರೆ ಎಂದ ಮೇಲೆ ಶ್ರೇಷ್ಠರನ್ನಾಗಿಯೇ ಮಾಡ್ತಾರೆ. ನಾರಾಯಣನಿಗಿಂತ ಮೊದಲು ಶ್ರೀಕೃಷ್ಣ. ಆದರೂ ನರನಿಂದ ನಾರಾಯಣ ಎಂದು ಏಕೆ ಹೇಳ್ತೀರಿ? ನರನಿಂದ ಕೃಷ್ಣ ಎಂದು ಏಕೆ ಹೇಳೋದಿಲ್ಲ? ಮೊದಲು ನಾರಾಯಣ ಆಗ್ತಾರೆಯೇ? ಮೊದಲು ಶ್ರೀಕೃಷ್ಣ ರಾಜಕುಮಾರನಾಗ್ತಾನೆ. ಮಕ್ಕಳು ಹೂವಾಗಿರ್ತಾರೆ, ಅವರು ನಂತರ ಯುಗಲಾಗ್ತಾರೆ. ಬ್ರಹ್ಮಚಾರಿಗಳ ಮಹಿಮೆ ಆಗ್ತದೆ. ಚಿಕ್ಕ ಮಕ್ಕಳಿಗೆ ತಮೋ ಸತೋಪ್ರಧಾನ ಎಂದು ಹೇಳಲಾಗ್ತದೆ. ನೀವು ಮಕ್ಕಳಿಗೆ ನಾವು ಮೊದಲು ರಾಜಕುಮಾರ ಆಗ್ತೇವೆ ಎನ್ನುವ ವಿಚಾರ ಬರಬೇಕು. ಗಾಯನವೂ ಇದೆ, ಬಿಕಾರಿಯಿಂದ ರಾಜಕುಮಾರ. ಬಿಕಾರಿ ಎಂದು ಯಾರಿಗೆ ಕರೀತಾರೆ? ಆತ್ಮಕ್ಕೆ ಶರೀರದ ಜೊತೆಗೆ ಇದ್ದಾಗ ಬಿಕಾರಿ ಅಥವಾ ಸಾಹುಕಾರ ಎಂದು ಕರೆಯಲಾಗ್ತದೆ. ಈ ಸಮಯದಲ್ಲಿ ಎಲ್ಲರೂ ಬಿಕಾರಿಯಾಗಿದ್ದಾರೆ ಎಂದು ನೀವು ತಿಳಿದಿದ್ದೀರಿ. ಎಲ್ಲವೂ ಸಮಾಪ್ತಿಯಾಗಲಿದೆ. ನೀವು ಈ ಸಮಯದಲ್ಲಿಯೇ ಶರೀರ ಸಹಿತವಾಗಿ ಬಿಕಾರಿಗಳಾಗಬೇಕು. ಏನೇನು ಬಿಡುಗಾಸಿದೆಯೋ ಅದು ಸಮಾಪ್ತಿಯಾಗಲಿದೆ. ಆತ್ಮ ಬಿಕಾರಿಯಾಗಬೇಕಾಗಿದೆ. ಎಲ್ಲವನ್ನೂ ಬಿಡಬೇಕು. ಆಗ ರಾಜಕುಮಾರನಾಗಲು ಸಾಧ್ಯ. ನಿಮಗೂ ತಿಳಿದಿದೆ, ಹಣ, ಅಧಿಕಾರ ಎಲ್ಲವನ್ನೂ ಬಿಟ್ಟು ಬಿಕಾರಿಯಾದಾಗ ನಾವು ಮನೆಗೆ ಹೋಗ್ತೇವೆ, ನಂತರ ರಾಜಕುಮಾರರಾಗಿ ಬರ್ತೇವೆ. ಈಗ ಏನೆಲ್ಲ ಇದೆ ಅದನ್ನು ಬಿಡಬೇಕು. ಹಳೆಯ ಯಾವ ವಸ್ತುಗಳು ಕೆಲಸಕ್ಕೆ ಬರುವುದಿಲ್ಲ. ಆತ್ಮ ಪವಿತ್ರ ಆಗ್ತದೆ. ನಂತರ ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಕಲ್ಪದ ಹಿಂದಿನಂತೆ ಬರ್ತದೆ. ಎಷ್ಟು ನೀವು ಧಾರಣೆ ಮಾಡ್ತಿ ಮಾಡುತ್ತೀರಿ ಅಷ್ಟು ಶ್ರೇಷ್ಠ ಪದವಿ ಪಡೀತೀರಿ. ಭಲೆ ಈ ಸಮಯದಲ್ಲಿ ಯಾರ ಬಳಿಯಾದರೂ ಐದು ಕೋಟಿಯಷ್ಟು ಹಣವಿರಬಹುದು, ಆದರೆ ಎಲ್ಲವೂ ಸಮಾಪ್ತಿಯಾಗ್ತದೆ. ನಾವು ಪುನಃ ನಮ್ಮ ಹೊಸ ಪ್ರಪಂಚಕ್ಕೆ ಹೋಗ್ತೇವೆ. ಇಲ್ಲಿ ನೀವು ಹೊಸ ಪ್ರಪಂಚಕ್ಕೆ ಹೋಗಲು ಬಂದಿರುವಿರಿ. ಯಾವುದೇ ಸತ್ಸಂಗದಲ್ಲಿ ಹೊಸ ಪ್ರಪಂಚಕ್ಕಾಗಿ ಓದುತ್ತಿದ್ದೇವೆ ಎಂದು ತಿಳಿಯೋದಿಲ್ಲ.
ನೀವು ಮಕ್ಕಳ ಬುದ್ಧಿಯಲ್ಲಿದೆ, ತಂದೆ ನಮ್ಮನ್ನು ಮೊದಲು ಬಿಕಾರಿಯನ್ನಾಗಿ ಮಾಡಿ ನಂತರ ರಾಜಕುಮಾರರನ್ನಾಗಿ ಮಾಡ್ತಾರೆ. ದೇಹದ ಎಲ್ಲ ಸಂಬಂಧಗಳನ್ನು ಬಿಡುತ್ತೀರೆಂದರೆ ಬಿಕಾರಿಗಳಾದಿರಿಯಲ್ಲವೇ? ಏನೂ ಇಲ್ಲ. ಈಗ ಭಾರತದಲ್ಲಿ ಏನೂ ಇಲ್ಲದಂತಾಗಿದೆ. ಭಾರತ ಈಗ ಬಿಕಾರಿ ದಿವಾಳಿಯಾಗಿದೆ. ನಂತರ ಸಂಪನ್ಭರಿತ ಆಗ್ತದೆ. ಯಾರಾಗ್ತಾರೆ? ಆತ್ಮ ಶರೀರದ ಮೂಲಕ ಆಗ್ತದೆ. ಈಗ ರಾಜ ರಾಣಿಯರೂ ಇಲ್ಲ, ಅವರೂ ಬಡವರಾಗಿದ್ದಾರೆ. ರಾಜ ರಾಣಿಯರಿಗೆ ಕಿರೀಟವೂ ಇಲ್ಲ, ಆ ಕಿರೀಟವೂ ಇಲ್ಲ, ರತ್ನಜಡಿತವಾದ ಕಿರೀಟವೂ ಇಲ್ಲ. ಅಂಧಕಾರ ನಗರಿಯಾಗಿದೆ. ತಂದೆಯನ್ನು ಸರ್ವವ್ಯಾಪಿ ಎಂದು ಹೇಳ್ತಾರೆ ಎಂದರೆ ಎಲ್ಲರಲ್ಲಿ ಭಗವಂತನಿದ್ದಾರೆ, ಎಲ್ಲರೂ ಒಂದೇ ಸಮಾನರಾಗಿದ್ದಾರೆ. ನಾಯಿ ಬೆಕ್ಕು ಎಲ್ಲದರಲ್ಲಿ ಭಗವಂತನಿದ್ದಾರೆಂದು ಹೇಳ್ತಾರೆ. ಅದಕ್ಕೆ ಅಂಧಕಾರ ನಗರಿ ಎಂದು ಹೇಳಲಾಗ್ತದೆ. ಆಗ ನೀವು ಬ್ರಾಹ್ಮಣರ ರಾತ್ರಿಯಾಗಿದೆ. ಈಗ ತಿಳಿತಿರಿ, ಜ್ಞಾನದ ಹಗಲು ಬರ್ತಿದೆ. ಸತ್ಯಯುಗದಲ್ಲಿ ಎಲ್ಲರೂ ಜಾಗೃತ ಜ್ಯೋತಿಗಳಾಗಿರ್ತಾರೆ. ಈಗಂತೂ ದೀಪ ನಂದಿ ಹೋಗುವ ಸ್ಥಿತಿಯಲ್ಲಿದೆ. ಭಾರತದಲ್ಲಿಯೇ ದೀಪವನ್ನು ಬೆಳಗಿಸುವ ಪದ್ಧತಿ ಇದೆ. ಬೇರೆ ಯಾರೂ ದೀಪವನ್ನು ಬೆಳಗಿಸೋದಿಲ್ಲ. ನಿಮ್ಮ ಜ್ಯೋತಿ ನಂದಿ ಹೋಗುವ ಸ್ಥಿತಿಯಲ್ಲಿದೆ. ಸತೋಪ್ರಧಾನ ವಿಶ್ವದ ಮಾಲೀಕರಾಗಿದ್ದೀರಿ. ಆ ಶಕ್ತಿ ಕಡಿಮೆ ಆಗ್ತಾ ಆಗ್ತಾ ಈಗ ಸ್ವಲ್ಪವೂ ಶಕ್ತಿ ಇಲ್ಲದಂತಾಗಿದೆ. ಪುನಃ ನಿಮಗೆ ಶಕ್ತಿ ನೀಡಲು ತಂದೆ ಬಂದಿದ್ದಾರೆ. ಅವರಿಂದ ಬ್ಯಾಟರಿ ತುಂಬುತ್ತದೆ. ಆತ್ಮಕ್ಕೆ ಪರಮಾತ್ಮ ತಂದೆಯ ನೆನಪಿನಲ್ಲಿರೋದರಿಂದ ಬ್ಯಾಟರಿ ತುಂಬುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಈಗ ನಾಟಕ ಮುಕ್ತಾಯವಾಗ್ತಿದೆ. ನಾವು ಹಿಂತಿರುಗಿ ಹೋಗಬೇಕಾಗಿದೆ. ಆದ್ದರಿಂದ ಆತ್ಮವನ್ನು ತಂದೆಯ ನೆನಪಿನಿಂದ ಸತೋಪ್ರಧಾನ ಪಾವನವನ್ನಾಗಿ ಮಾಡಿಕೊಳ್ಳಬೇಕು. ತಂದೆಯ ಸಮಾನ ಜ್ಞಾನದ ಸಾಗರ, ಶಾಂತಿಯ ಸಾಗರ ಈ ಸಮಯದಲ್ಲಿಯೇ ಆಗಬೇಕಾಗಿದೆ. ಈ ದೇಹದಿಂದಲೂ ಪೂರ್ಣ ಬಿಕಾರಿಗಳಾಗಲು ಬುದ್ಧಿಯಲ್ಲಿರಲಿ, ಈ ಕಣ್ಣುಗಳಿಂದ ಏನೇನು ನೋಡ್ತೇವೆ ಅದು ಸಮಾಪ್ತಿಯಾಗಲಿದೆ. ನಾವು ಬಿಕಾರಿಗಳಿಂದ ರಾಜಕುಮಾರರಾಗಬೇಕಾಗಿದೆ. ನಮ್ಮ ವಿದ್ಯೆ ಹೊಸ ಪ್ರಪಂಚಕ್ಕಾಗಿದೆ. ವರದಾನ: ಚಮತ್ಕಾರ ತೋರಿಸುವ ಬದಲು ಅವಿನಾಶಿ ಭಾಗ್ಯದ ಹೊಳೆಯುತ್ತಿರುವ ನಕ್ಷತ್ರ ಮಾಡುವಂತಹ ಸಿದ್ಧಿ ರೂಪ್ ಸ್ವರೂಪ ಭವ. ಇತ್ತೀಚಿನ ದಿನಗಳಲ್ಲಿ ಅಲ್ಪಕಾಲದ ಸಿದ್ಧಿಯವರು ಯಾರಿದ್ದಾರೆ ಅವರು ಕೊನೆಯಲ್ಲಿ ಮೇಲಿನಿಂದ ಬಂದಿರುವ ಕಾರಣ ಸತೋಪ್ರಧಾನ ಸ್ಥಿತಿಯ ಪ್ರಮಾಣ ಪವಿತ್ರತೆಯ ಫಲಸ್ವರೂಪ ಅಲ್ಪಕಾಲದ ಚಮತ್ಕಾರ ತೋರಿಸ್ತಾರೆ. ಆದರೆ ಅವರ ಸಿದ್ಧಿ ಸದಾಕಾಲ ಇರೋದಿಲ್ಲ. ಏಕೆಂದರೆ ಸ್ವಲ್ಪ ಸಮಯದಲ್ಲಿಯೇ ಅವರು ಸತೋ ರಜೋ ತಮೋ ಮೂರೂ ಸ್ಟೇಜ್ಗಳನ್ನು ಪಾಸ್ ಮಾಡ್ತಾರೆ. ತಾವು ಪವಿತ್ರಾತ್ಮರು ಸದಾ ಸಿದ್ಧಿ ಸ್ವರೂಪರಾಗಿರುವಿರಿ. ಚಮತ್ಕಾರ ತೋರಿಸುವ ಬದಲು ಹೊಳಿತಿರುವ ಜ್ಯೋತಿ ಸ್ವರೂಪವನ್ನಾಗಿ ಮಾಡುವಂಥವರಾಗಿದ್ದೀರಿ. ಅವಿನಾಶಿ ಭಾಗ್ಯದ ಹೊಳೆಯುವ ನಕ್ಷತ್ರ ಮಾಡುವಂಥವರು. ಆದ್ದರಿಂದ ಎಲ್ಲರೂ ತಮ್ಮ ಬಳಿಯೇ ಹನಿ ಪಡೆಯಲು ಬರ್ತಾರೆ.
ಸುವಾಕ್ಯ: ಬೇಹದ್ದಿನ ವೈರಾಗ್ಯ ವೃತ್ತಿಯ ವಾಯುಮಂಡಲವಿದ್ದರೆ ಸಹಯೋಗಿ ಸಹಜಯೋಗಿಗಳಾಗುವರು. ಇಂದಿನ ಮುರಳಿಯ ಪ್ರಶ್ನೋತ್ತರ: ಸಂಪೂರ್ಣ ಪಾವನರಾಗುವ ಯುಕ್ತಿ ಯಾವುದು? ಸಂಪೂರ್ಣ ಪಾವನರಾಗಲು ಪೂರ್ಣ ಬಿಕಾರಿಯಾಗಬೇಕು. ದೇಹ ಸಹಿತವಾಗಿ ಎಲ್ಲ ಸಂಬಂಧಗಳನ್ನು ಮರೆಯಿರಿ ಮತ್ತು ನನ್ನನ್ನು ನೆನಪು ಮಾಡಿರಿ, ಆಗ ಪಾವನರಾಗ್ತೀರಿ. ಈಗ ನೀವು ಈ ಕಣ್ಣುಗಳಿಂದ ಏನೇನು ನೋಡ್ತೀರಿ, ಇದೆಲ್ಲವೂ ವಿನಾಶವಾಗಲಿದೆ. ಆದ್ದರಿಂದ ಹಣ, ಸಂಪತ್ತು, ವೈಭವ ಮುಂತಾದವುಗಳೆಲ್ಲವನ್ನೂ ಮರೆತು ಪೂರ್ಣ ಬಿಕಾರಿಗಳಾಗಿರಿ. ಇಂತಹ ಬಿಕಾರಿಗಳೇ ರಾಜಕುಮಾರರಾಗ್ತಾರೆ. ಒಳ್ಳೆಯದು. ಓಂ ಶಾಂತಿ.